ಮಧುರ ಪಿಸು ಮಾತಿಗೆ ಅಧರ ತುಸು ಪ್ರೀತಿಗೆ ಇರುವಲ್ಲಿಯೂ ಇರಲಾರದೆ ಬರುವಲ್ಲಿಯೂ ಬರಲಾರದೆ ಸೋತೆ ನಾನು ನಿನ್ನ ಪ್ರೀತಿಗೆ. ಓ ಅಲ್ಲ, ಸಂಜೆ ಆಗಕತ್ತದ, ಇನ್ನೂ ಬರ್ಲಿಲ್ಲಲ್ಲ ಇವರು. ಎಷ್ಟೊತ್ತನ ಆಯ್ತು? ಜಲ್ದಿನೇ ಬರ್ತೀನಿ ಅಂತ ಹೇಳಾರ, ಇವತ್ತು ನೋಡಿದ್ರ ಇನ್ನೂ ಬರ್ಲಿಲ್ಲಲ್ಲ. ಇವ್ರು ಬರ್ತಾರೇನಂತ ಹೇಳಿ ಚಾ ಮಾಡಿಟ್ಟಿನಿ, ಯಾರ ಹೊಕ್ಕತ್ತ ಏನ್ ಮಾಡ್ತೈತೆ.
ಅಯ್ಯ ರಾಜವ, ಇಲ್ಲೇ ಅದೇನ?
ಅಯ್ಯ ವೈನಿ, ಬರ್ರಿ, ಈಗ ಬಂದ್ರೇನ?
ಹ್ಞೂನವ್ವ, ಈಗ ಹೊಂಟಿ ನೋಡುವ. ಏನು ಮಾಡಕತ್ತೀಯಾ? ಇಲ್ಲ ಅಂಗಳದಾಗ ನಿಂತಿಲ್ಲಕ್ಕ?
ಅಯ್ಯ ಏನಿಲ್ರಿ ವೈನಿ, ಹಂಗಾರಿ ಸುಮ್ಮ ಚಾ ಮಾಡ್ದನ್ರಿ, ಎಲ್ಲ ಕೆಲಸ ಆಗಿತ್ರ. ಮತ್ತೆ ಚಾ ಮಾಡ್ದೆ ಇವ್ರು ಬರ್ತಾರೇನಂತ ಹೇಳಿ ಯಾಕ ಬರ್ಲಿಲ್ಲ. ಆಗಲೇ ಫೋನ್ ಹಚ್ಚಿದ್ದೆ, ಹೊಂಟಿನಂದ್ರು ಇನ್ನ ಮಟ್ಟ ಬರ್ಲೇ ಇಲ್ರಿ. ಅದಕ್ಕೆ ಇಲ್ಲೇ ನಿಂತಿದ್ದೆ ನೋಡ್ರಿ, ನೋಡ್ಕೋತಾ ನಿಂತಿದ್ದೆ.
ಏ ಹೌದನಾ? ಹಾಂ ಹಾಂ ಹಾಂ, ಬರ್ತೀನಿ ಅಂದ್ರನ ಬಸ್ಸೋರು?
ಹ್ಞೂ ರೀ, ಬರ್ತೀನಿ ಅಂದಾರ ನೋಡ್ರಿ, ಅದಕ್ಕೆ ಕಾಯಕತ್ತಿದ್ದೇನ್ರಿ. ಅಂದಂಗ ವೈನಿ, ಏನ್ ಇತ್ತ ಬಂದಿರಲ್ಲ ಇಟ್ಟತ್ನಾಗ?
ಯವ್ವ ಏನಿಲ್ಲ ಯವ್ವ, ಅಲ್ಲಿ ಟೇಲರ್ ಅಂತ ಬಂದಿದ್ನ್ಯಾ, ನಾನು ಮತ್ತು ಲಕ್ಷ್ಮಿ ಇಬ್ರು ಬಂದಿದ್ವಾ. ಸುದ್ದಿ ಗೊತ್ತಾಯ್ತಾ? ಅದಕ್ಕೆ ನಿನಗೇನಾರು ಗೊತ್ತೈತೇನಂತ ಬಂದೆ ನೋಡು.
ಸುದ್ದಿರಿ ವೈನಿ, ಏನ್ ಸುದ್ದಿ ಅದ್ರಿ ವೈನಿ?
ಅದನ್ನ ಯವ್ವ, ಗಿರ್ಜೋಗೇನ ಕಾಲು ಮುರಿದೈತಂತಿ, ಹೌದಾ?
ಏವ ಹೌದ್ರಿ ವೈನಿ, ಖರೇನು ಕಾಲ್ ಮುರ್ದೈತಂತ್ರಿ? ಅಲ್ಲ, ಯಾವಾಗ ಮುರ್ದೈತ್ರಿ? ನಿನ್ ನೋಡಿದೆ ಹೊಂಟಿದ್ಲಲ್ಲಿ ನೀರ್ ತುಂಬಿಕೊಂಡು ಚಲೋನೇ ಇದ್ದಲ್ರಿ ಮನಾರ್, ಯಾವಾಗ ಮುರ್ದೈತ್ರಿ ಕಾಲು?
ಅಯ್ಯ ನಂಗೂ ಗೊತ್ತಿಲ್ವಾ ಪರಿ. ನಾನು ಲಕ್ಷ್ಮಿ ಈಗ ಜಂಪರ್ ಹೊಲ್ಸಕ್ಕೆ ಹಾಕಿದ್ವಲ್ಲ, ಅದಕ್ಕೆ ಟೇಲರ್ ಅಂತ ಬಂದಿದ್ವಾ. ಮತ್ತೆ ಅಚ್ಚ ಕಡೆ ಓಣ್ಯಾಗ ಅವರು ಮಾತಾಡಕತ್ತಿದ್ರು, ಅಯ್ಯ ಗಿರ್ಜೊಂದು ಕಾಲು ಮುರಿದೈತಂತ, ಪಟ್ಟ ಅಕ್ಷರತ್ತ ಕಟ್ಟ ಅಕ್ಷರತ್ತ ಅಂತ ಹೇಳಕತ್ತಿದ್ರ. ಯಾವಾಗ ಯಾರು ಯಾ ಗಿರ್ಜವ ಅಂತ ನಾ ಕೇಳಿದ್ನಲ್ಲ, ಅದಕ್ಕೆ ಅಯ್ಯ ನಿಮ್ಮ ನಾದಿನ ಯವ್ವ ಅಂತಂದ್ರಕಿ. ಹ್ಞೂ ಸುಗುಲ್ದೇವಾಳಲ್ಲಿ ಅಚ್ಚ ಕಡೆ ಓಣ್ಯಾಗ ಆಕಿ ಹೇಳಕತ್ತಿದ್ವ.
ಅಯ್ಯ ತೆಗಿರಿ ವೈನಿ, ಆಕಿಗೇನ್ ಕಾಲ್ ಮುರಿತೈತಿ? ಕಾಲ್ ಮುರಿತೈತನ್ರಿ? ನಾನ ನೋಡಿ ನಿನ್ನೆ ಮನಾರ ಚಂದ ಇದ್ದಳು, ನಡ್ಕೋತ ಹೊಂಟಿದ್ಲು, ಅಲ್ಲೆಲ್ಲಿ ಕಾಲ್ ಮುರಿತೈತ್ರಿ ವೈನಿ? ಆಕಿಗೆ ಮುರಿತೈತ್ರಿ ಕಾಲು? ಯಾರ್ಯಾರ ಆಕಿನ ಮುರಿದಿರ್ಬೇಕು ನೋಡ್ರಿ. ಗೊತ್ತಿರ್ಲಿಕ್ಕಿಲ್ರಿ ಆಕಿ, ಅದಕ್ಕೆ ಆಕಿಗೆ ಮುರಿದೈತಿ ಹೇಳಕತ್ತಿರ್ಬೇಕ್ರಿ ಮತ್ತೆ.
ಅಯ್ಯ ಇಲ್ಲ ಯವ್ವ, ನಾ ಮೂರ್ ಮೂರು ಸಲ ಕೇಳೀನಿ, ನಮ್ಮ ಗಿರ್ಜೋಗ್ ಮುರ್ದೈತಾ ನಮ್ಮ ಗಿರ್ಜೋಗ್ ಮುರ್ದೈತಾ ಅಂತಂದ್ರೆ ಹ್ಞೂ ಅಂತಂದಳ ಆಕಿ. ಆಕಿ ಹೆಂಗೆ ಸುಳ್ಳು ಹೇಳ್ತಾಳೆ ಹೇಳು? ಹಿರ ಮನುಷ್ಯ ಹೇಳ. ಇನ್ನ ಯಾರನ್ನ ಸಣ್ಣ ಚಿಕ್ಕಳು ಹೇಳಿದ್ರೆ ಯಾವ ಗೊತ್ತಿಲ್ಲ ಬಿಡು ಅನ್ನೋದಿತ್ವ. ಮನ ಸುಗುಲ್ದೇವಿ ನನ್ಗೆ ಗೊತ್ತಿಲ್ಲನ? ಅವ್ರ ಮನೆ ಅಂತ ಕೇಳ ಹೆಂಗೆ ಗೊತ್ತಿರಂಗಿಲ್ಲ ಹೇಳು ನೋಡೋಣ.
ಹೌದ್ರಿ? ಹೆಂಗ್ ಮುರಿದೈತ್ರಿ?
ಏನವ ಏನ ಮನಿ ಸ್ವಚ್ಛ ಮಾಡಕತ್ತಿಲ್ಲತ್ತ, ಅದಕ್ಕೆ ನಿಚ್ಚುನ್ ಕೇರಿದತ್ತ ಬಿದ್ದಾಳತ್ತ, ನಿಂಗವನು ಅಲ್ಲೇ ಇದ್ಲತ್ತ. ಅದಕ್ಕೆ ದವಾಖಾನೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಬ್ಯಾಡ ಅಂತ ಹೇಳಿಸಿಂದ್ರ ಕಟ್ಟಾಕಿ ಕರ್ಕೊಂಡು ಹೋಗಿಸಿಂದ್ರ ಕಟ್ ಹಾಕ್ಸರತ್ವ. ಬೆನ್ನ ಒಂದಿಟ್ಟೇನ ಇದು ಆಗ್ಯದತ್ತ, ಕಾಲು ಒಟ್ಟ ಎಳಕ ಬರಂಗಿಲ್ಲ ತಿನ್ನ 15-20 ದಿನ ತನಕ ಕಾಲು ಎಳಕ ಬರಲ್ಲ ಅಂದಾಳತ್ತಕೇನೋ, ಎದ್ದು ತಿರ್ಗಾಡ್ಬಾರ್ದಾಳತ್ತ. ಅದಕ್ಕೆ ಕಟ್ ಹಾಕ್ಸರತ್ ನೋಡುವ. ಏನವ ನನಗೂ ಆ ಪರಿ ಗೊತ್ತಿಲ್ಲ, ಮತ್ತೆ ಅದಾನಾತಿದ್ರು. ಅದಕ್ಕೆ ನಿನಗೆ ಏನಾರ ಗೊತ್ತೈತೇನ, ಯಾರನ್ನ ಹೇಳಿದ್ರೇನಂತ ಕೇಳಕ್ ಬಂದೆ.
ಇಲ್ಲಿ ಬಿಡ್ರಿ ವೈನಿ, ನಿಮ್ಗೇನು ಗೊತ್ತಿಲ್ಲ. ಆದ್ರೂ ವೈನಿ ನನಗೇನು ನಂಬಿಕೆ ಇಲ್ಲ ಬಿಡ್ರಿ ಆಕಿ ಕಾಲ್ ಮುರಿದ ಅಂತ ಹೇಳಿ ಕೇಸಿಂದ್ರ. ಅಲ್ರಿ ವೈನಿ, ನಿತ್ತಿನ್ಕಿ ಮ್ಯಾಗಿಂದ ಬಿದ್ರ ಹೆಂಗ್ ಕಾಲ್ ಮುರಿತೈತ್ರಿ? ಸುಮ್ ಹೇಳಿರ್ಬೇಕು ತಗೋರಕಿ, ಮನಿ ಕೆಲಸ ಮಾಡ್ಬೇಕಾಕೈತಿ ಅಂತ ಹೇಳಿ ನಾಟಕ ಮಾಡಕತ್ತಿರ್ಬೇಕ್ರಿ ಆಕಿ. ಆಕಿನ ಬುದ್ಧಿ ಗೊತ್ತಿಲ್ಲ ಅನ್ರಿ ನಂಗೇನು.
ಇಲ್ಲ ರಾಜಿ, ನಾಟಕ ಯಾಕೆ ಮಾಡ್ತಾಳೆ? ಅಲ್ಲ, ಆಕಿನ ಮನೆಗೆ ಯಾರು ನಾಟಕ ಮಾಡಕ? ಅವ್ರ ಅತ್ತಿ ಆಕಿ ಗಂಡ ಮಗ ಅಟ್ಟ ಅಲ್ಲನು, ಮತ್ತೆ ಯಾರ ನಾರ ನಾಟಕ ಮಾಡಕ? ನನಗನಿಸ್ತೈತಿ ಕರೆನು ಮುರಿದೈತೇನವ.
ಏನೋ ಅತ್ತಿ ಏನೋ ರೀ ವೈನಿ, ದೇವ್ರಗ ಗೊತ್ತು ನೋಡ್ರಿ. ಆಕಿನ ಗುಣ ನನಗತ್ರ ಗೊತ್ತೈತ್ರಿ. ಆಕಿ ಏನು ಕಾಲ್ ಮುರಿದಿಲ್ಲ ನನಗೆ ಅನಸ್ತೈತ್ರಿ. ಮತ್ತೆ ನನ್ನ ಮನ್ಸಿಗೆ ಹಂಗ ಅನ್ಸಕತ್ತೈತ್ರಿ. ಮತ್ತೆ ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ರಿ. ಮತ್ತೆ ಆಕಿ ಏನು ನಾಟಕ ಮಾಡಕತ್ತಾಳ ಏನೋ, ಖರೇನು ಮುರಿದೈತೋ ಯಾರಿಗೆ ಗೊತ್ತು ಬಿಡ್ರಿ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ಯಾರು?
ಯಾವಾಗ ಇಟ್ಟು ಜೋರು ಹಾಡು ಹಾಡ್ಕೊಂಡು ಹೊಂಟೈತಿ ರಸ್ತಾದಾಗ. ವೈನಿ, ಆಕಿ ಚಂದ್ರ ಅಲ್ಲೇನ್ರಿ?
ಹ್ಞೂ, ಚಂದ್ರನಾಳಲ್ಲ.
ತಡೀರಿ ಕಡೆ ಕರಿತೀನಿ ತಡ್ರಿ ಆಕಿಗೆ. ಆಕಿ ಗೊತ್ತಿರ್ತೈತ್ರಿ, ಊರ್ ಸುದ್ದಿನ ಗೊತ್ತಿರ್ತೈತ್ರಿ ಆಕಿಗೆ. ಚಂದ್ರಿ, ಏ ಚಂದ್ರಿ, ಎಲ್ಲ ಹೊಂಟಿಲ್ಲಲೇ? ಬಾಯಿ ತಗೊಂಡಿಟ.
ಏನ ರಾಜಿ, ಯಾಕ ಕರ್ದಲ್ಲ?
ಅಲ್ಲ, ರೋಡನಿಂದ ಅನ್ನೋರಂಗ ರೋಡ್ನಾಗ ಹಾಡು ಹಾಡ್ಕೊಂಡು ಹೊಂಟಿವಿ, ಹಿಂದ ಮುಂದ ಹೋಗೋರು ಬರೋರು ಏನ್ ನೋಡಲಾಗಿದಿ, ಅದಕ್ಕೆ ಕರೆದೆ. ಎಲ್ಲಿ ಹೊಂಟಿವ ಅಂತ ಪರಿ ಖುಷಿ ಖುಷಿಯಲ್ಲಿ ಹಾಡು ಹಾಡ್ಕೊಂಡು ಅಂತ ಕರೆದೆ.
ಏವ ಎಲ್ಲಿಗಿಲ್ವ ಇವ, ನಾ ಹಂಗ ಹೊಂಟಿದ್ದೆ ತಗೋವ, ಕೂಲಿ ಕೊಡೋದಿತ್ತ ಒಬ್ರು, ಅದಕ್ಕೆ ಇಸ್ಕೊಂಡು ಬಂದ್ರ ಆತತ್ ಹೇಳಿ ಹೋಲಾಕತ್ತಿದ್ದೆ.
ಹೌದನಾ? ಹ್ಮ್ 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 ಮತ್ತೇನ್ವಾ, ಹಬ್ಬದ ತಯಾರೆಲ್ಲ ಮುಗಿತನ ಮತ್ತ?
ಏನ್ ಬಿಡುವ, ನಮ್ದೇನ್ ಹಬ್ಬ ತಯಾರಿ ಮುಗಿತೈತಿ. ಅಲ್ಲೇ ನದ ಮನೆ ಸ್ವಚ್ಛ ಮಾಡೋದ, ಕೌದಿ ಹೋಗ್ಯದ, ಬಾಂಡೆ ತಿಕ್ಕುದ, ಅದ ಹಬ್ಬ. ಹಬ್ಬನಕ್ಕೆ ಏನೈತಿ? ಇನ್ನ ಹಬ್ಬ ಅದ ಮನೆ ಸ್ವಚ್ಛ ಎಲ್ಲ ಮಾಡೀನಿ. ಅದ ಸೀರೆ ತಗೋಬೇಕು, ಮತ್ತೆ ರೊಕ್ಕ ಕೊಡ್ಬೇಕಲ್ಲ, ಕೂಲಿ ಹೋದರು ರೊಕ್ಕ ಕೊಟ್ರ ಸೀರೆ ತಗೊಳಕತ್ತೈತ ಮತ್ತೆ ಹಬ್ಬಕ್ಕೆ, ಅದಕ್ಕೆ ಇಸ್ಕೊಂಡ್ ಬರ್ಬೇಕಂತ ಹೊಂಟಿದ್ದೆ. ಆಯ್ತನ ನಿಂದೆಲ್ಲ ಸ್ವಚ್ಛ ಮಾಡೋದು? ಸರವಕ್ಕ ಬಂದಾಳ ಯಾಕ ಇತ್ತಾಗ? ಸರವಕ್ಕ ನಂತರ ಮೊದ್ಲ ಮುಗಿಸಿರ್ತಾ ಬಿಡು. ಸರವಕ್ಕ ಊರ್ಕಿನ ಮೊದ್ಲ ಮಾಡ್ತಾಳಕಿ, ಮನೆ ಸ್ವಚ್ಛ ಮಾಡೋದು, ಹಸನ ಹಳ್ಳ ಮಾಡೋದಿತ್ತಂದ್ರ ಊರ್ಕಿನ ಮೊದ್ಲ ಮಾಡಿಬಿಟ್ಟಿರ್ತಾಳಕಿ. ಆಕಿಗೆ ಏನು ಹೇಳೋದು ಬೇಡ ಬಿಡೋದು ಬೇಡ ಬಿಡು. ಮಾಡ್ಬೇಕಲ್ವಾ ಚಂದ್ರಿ ಮತ್ತೆ? ಹೇಳು, ನಾವು ಮಾಡೋ ಕೆಲಸ ನಾವು ಮಾಡಿ ಮುಗಿಸ್ಬಿಟ್ರೆ ಆಕತಿಲ್ಲ. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಕಾಯ್ಕೊಂಡು ಕುಂದ್ರಾಕತ್ತೇನ? ಇದೇನು ಕಂಪ್ನಿ ಕೆಲಸ ಇಲ್ಲ ಸರ್ಕಾರ ಕೆಲಸ ಏನ? ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನಕ್ಕ ನಮ್ಮ ಮನೆ ಕೆಲಸವ ನಾವು ಮಾಡಿಬಿಟ್ರೆ ಮುಗಿದು ಹೋಗ್ತೈತಿ. ಹೌದು ಹೌದು ಬಿಡುವ. ನೀನ ನಿಮ್ಮ ಮನ್ಯಾಗ ಒಬ್ಬಕ್ಕಿದ್ದೀವ ನಡಿತೈತಿ. ನಮ್ಮ ಮನೆ ಹಂಗಿಲ್ಲಲ್ವಾ, ನಾಲ್ಕು ನಾಲ್ಕು ಮಂದಿ ಇವಿ ನೆಗಣದವರು, ಅಕ್ಕಿ ಮಾಡ್ತಾ ನಾನು ನಾ ಮಾಡ್ತೀನಿ ಅಂತಕಿ ಹಿಂಗ ನಡೀದ ಮತ್ತೆ.
ಅಯ್ಯವ್ವ, ಅದು ಹೊಲಕ್ ಬಿಡು. ಅದ ಅಲ್ಲ ಚಂದ್ರಿ, ನಮ್ ಗಿರ್ಜಿಗೆನ ಕಾಲ್ ಮುರಿದೈತೆ ಅಂತ ಹೌದನ?
ಅಯ್ಯೋ ಹೌದಲ್ಲ, ಗೊತ್ತಿಲ್ಲ ನಿನಗೆ? ಕಾಲ್ ಮುರಿದಿತ್ತು ನೋಡಿ ನಿನ್ನೆ. ಅಲ್ಲ ಪಾಪ ನೋಡ ನೀನು ಕೂಡಿ. ಅಲ್ಲ ಏನ್ ದೊಡ್ಡ ನಿಚ್ಚಣಿಕೆ ಅಲ್ಲ ಅದೇನು ಸಣ್ಣ ನಿಚ್ಚಣಿಕೆ ಅಂತವ. ಅದೇನೋ ಲ್ಯಾಡರ್ ಬರ್ತೈತಲ್ಲ ಈಗ ಕಬ್ಬಣದ ಸ್ಟೀಲಿಂದ, ಎರಡು ಕಡೆ ಇರ್ತದ ನೋಡಿ ಯಾರದು ಅಂತದ ನೀನು ಕೂಡಿ ಅಂತದ್ರ ಮಗಿನ ಬಿದ್ದು ಕಾಲ್ ಮುರ್ಕೊಂಡೈತೆ ನೋಡೋದು ಹೆಂಗ್ಸ. ಅಲ್ಲ ಎಂತಕ್ಕಿದ್ದಿರ್ಬೇಕು ನೋಡು. ಮೊದ್ಲ ತೋಲ್ ಮನುಷ್ಯಳ ತನಗೆ ಯಾಕೆ ಬೇಕಾಗಿರ್ಬೇಕು? ಗಂಡನ ಕೈಲೇ ಧೂಳು ಹೊಡ್ಸಿದ್ರೆ ಹಾಕಿತ್ತಿಲ್ಲ, ಅಕ್ಕಿನ ಹೊಡಿಲಕ್ಕೆ ಹೋಗಳತ್ತೇನ, ಅದಕ್ಕೆ ಮ್ಯಾಲೇನ್ ಬಿದ್ದಾಳತ್ತ, ಟೊಂಕಾನು ಹೋಗೈತ ಕಾಲು ಮುರಿದೈತೆ ನೋಡುವ. ಹೇಳಕತ್ತಿಲ್ಲ ಆಕಿ. ರತ್ನ ಹೋಗಿಲ್ಲತ್ತ ಕಟ್ಟ ಕಟ್ಟ ರತ್ನ ಹೇಳಕತ್ತಿಲ್ಲ.
ಹೌದನ? ಚಲೋ ಮುರಿದೈತೆ ತಗೋ, ಬೇಷ್ ಮುರಿದೈತಿ.
ಏ ಹಂಗ್ಯಾಕತ್ತೆ ರಾಜಿ? ಅಲ್ಲ ಎಟ್ಟಾದ್ರೂ ನಿಮ್ಮ ಮಕ್ಕಳನ ಇವತ್ತು ಜಗಳ ಆಡ್ತಿರುವ ನಾವು ನಾಳೆ ಕೂಡ್ತಿರುವ ಹಂಗ್ಯಾಕ ಅನ್ನೋದು ಪಾಪ.
ಯವ್ವ, ನೀ ಸುಮ್ ಕುಂದ್ರು, ನೀ ಏನಿಲ್ಲ ಪಾಪ ಪುಣ್ಯ ಹೇಳಕ್ ಬರ್ಬೇಡ ನನ್ ಮುಂದೆ. ಆಕಿನಾದ ಪಾಪಗಡಿ ಜಗತ್ನಾಗೆ ಯಾರು ಇಲ್ಲ, ಆಕಿಗೇನ್ ಪಾಪ ಅನ್ನೋದು? ಪಾಪತ್ ಪಾಪ. ಅಲ್ಲ, ಕರೆನೂ ಮುರಿದೈತ ಕಾಲ, ನಾಟಕ ಮಾಡಕತ್ತ.
ಅಯ್ಯ ಎಂತ ಮಾತಾಡ್ತೆ ರಾಜಿ? ಅಲ್ಲ ಯಾರನ್ನ ಬೇಕತ್ತ ಕಾಲ್ ಮುರಿದ ನಾಟಕ ಆಡ್ತಾರನ? ಅದು ಏನ ಕಾಲ್ ಮುರಿದ ನಾಟಕ ಆಡಕ್ಕೆ ನೆಗಣಿದವರು ನಾದಿನದವರು ಯಾರ ನಮ್ಮ ಮನೆಗೆ ಏನಾರ ಯಾರಿಲ್ಲ, ಆಕಿನ ಒಬ್ಬಾಕಿ ಅಲ್ಲೇ ನಾಟಕ ಮಾಡ್ತಾಳ. ಕರೆನು ಮುರಿದೈತೆ ತಗೋ ಕಾಲು, ಪಾಪ ಮ್ಯಾಲೇನ್ ಬಿದ್ದಾಳಲ್ಲ ಆಕಿ, ಮನುಷ್ಯ ಜರ ದಪ್ಪ ನೋಡು, ಹಂಗಾಗಿ ಪೆಟ್ಟಾಗಿರ್ತೈತಿ.
ಏ ಏನು ಬಿಡುವ. ಆತ ಆತ್ ತಗೋ, ಮತ್ತೆ ಹೋಗ್, ಮತ್ತೆ ಎಲ್ಲ ಹೊಂಟಿದಲ್ಲ.
ಹೋಗ್ತೀನವ ಆತನ ನೀನು ಸುದ್ದಿ ಕೇಳೋದು ಒಟ್ಟು ಆತ ನೋಡ್ಲಿ ರಾಜಿ, ನೀನು ನಿನ್ ಕೆಲ್ಸಕ್ಕೆ ಬರ್ತಕ್ಕೆ ನೋಡಿ ನೀನು ಒಟ್ಟು.
ಏ ಹಂಗಲ್ಲ ಚಂದ್ರಿ, ನಿನಗಾದ್ರ ಪಕ್ಕ ಸುದ್ದಿ ಗೊತ್ತಿರ್ತೈತಿ, ಊರಾಗ ಏನ್ ನಡೀತೈತಿ ನಡೆಯಲ್ಲ ಎಲ್ಲ ಸುದ್ದಿ ನಿನ್ ಬಲ್ಲಿರ್ತಾವು.
ನೀನೊಂದು ನಮ್ಮ ಊರಾಗ ಒಂದು ನ್ಯೂಸ್ ಚಾನಲ್ ಇದ್ದಂಗವ ನೀನು. ಯಾರಿಗೆ ಏನ ಸುದ್ದಿ ಬೇಕು ಅಂತಂದ್ರೆ ಅದು ಚಾನಲ್ ಹೇಳ್ತಿರ್ತಾರ ನೋಡು, ಪಕ್ಕಾ ಸುದ್ದಿ, ನಿಖರವಾದ ಸುದ್ದಿ ಅಂತ ಹೇಳಿ. ಹಂಗ ನೀನು ನಿಖರವಾದ ಸುದ್ದಿ ಹೇಳ್ತೀನಿ, ಅದಕ್ಕ ನೀನಂತ ಕೇಳೋದು ನಾನು. ನಾ ಯಾರು ನಂಬಲ್ವಾಗ ಚಂದ್ರಿ, ನೀನ್ ಅಟ್ಟ ನಂಬ್ತೀನಿ ಊರಾಗ.
ಇವ ಕರೆನಾ ಕರೆನಾ ರಾಜಿ?
ಅಯ್ಯ ನಗ್ತಿಯಕಲೆ, ಕರೆನ ಹೇಳತ್ತೀನ, ನಿನ್ನ ಅಟ್ಟ ನಂಬ್ತೀನ. ನಾ ಯಾರಾದ್ರೂ ಸುದ್ದಿ ಕೇಳ್ಬೇಕಾಗಿತ್ತಂದ್ರೆ ನಿನ್ನಂತ ಕಟ್ಟ ಕೇಳ್ತೀನ. ನಮ್ಮ ಮಂದಿ ಅಂತ ಕೇಳಲ್ವಾ ಅವ್ರ ಅಂತ ಸುಮ್ಮನೆ ಎಲ್ಲಾದ್ರೂ ಸುಳ್ಳು ಅಂದ್ಕೊಳ್ಳೋದು ಹೇಳ್ತಾವ ಮಂದಿ. ನೀ ಯಾವ್ದಾರು ನೋಡು, ಇದ್ದಿದ್ದು ಇದ್ದಂಗ ಕರೆಕ್ಟಾಗಿ ಹೇಳ್ತೀನಿ. ಈಗ ನೋಡು, ನಮ್ಮ ಗಿರ್ಜಿಗೆ ಮುರಿದೈತೆ ಇಲ್ಲ ಅಂತ ಹೇಳಿ ನಿನಗೆ ಕೇಳಿದ್ಮ್ಯಾಗ ನೋಡು ನಂಗೆ ಖಾತ್ರಿ ಆಗಿದ್ದು. ನೀ ಹೇಳ್ದಲ್ಲ ಮುರಿದೈತೆ ಹೇಳಿ, ಇವಾಗ ನಂಗೆ ಖಾತ್ರಿ ಆಯ್ತು ನೋಡುವ.
ಹೌದನ? ಆತಾತೋರ್ವ. ಮತ್ತೆ ಮುಂದೆ ಏನಾರು ಸುದ್ದಿ ಬೇಕಂತ ನನಗೆ ಕೇಳ, ಮತ್ತೆ ಹೇಳ್ತೀನಿ ಅಂತ ಎಲ್ಲ. ನಾ ಸುಳ್ಳು ಪಳ್ಳು ಹೇಳಲ್ವಾ ಹಂಗೆಲ್ಲ ಮಂದಿ ಹಂಗ ನಾನು. ಅಲ್ಲ, ಸುಳ್ಳು ಹೇಳ್ತಾರೆ ನಮ್ಗೆ ಏನು ಬರ್ತೈತಿ? ಮಂದಿ ತಗೊಂಡು ನಾವೇನು ಮಾಡೋಣ? ಇದ್ರ ಇದ್ದದಂತ ಹೇಳ್ತೀನಿ, ಇಲ್ಲ ಇಲ್ಲ ಅಂತ ಹೇಳ್ತೀನಿ. ನಾ ಸುಳ್ಳು ಸುಳ್ಳಂದು ಗೊಳ್ಳಂದು ಹೇಳಲ್ವಾ? ಏನಂತವಾ ಸರೋಕ? ಹೌದು ಹೌದು ಬಿಡುವ ಚಂದ್ರಿ, ನೀ ಎಲ್ಲ ಕರೆನೇ ಹೇಳ್ತಿದ್ದಿ. ಅದಕ್ಕಲ್ಲ ನಮ್ಮ ರಾಜ ನಿನ್ನ ಕರೆದ ಕೇಶಂದ್ರ ಕೇಳಿದ್ದು. ಆತೋರ್ವಾ, ಬರ್ತೀನಾ ಮತ್ತೆ? ನಾ ಒಂದಿಟ್ಟು ಕೂಲಿಸ್ಕೊಳ್ದೈತೆ, ಹೋಗಿ ಬರ್ತೀನಿ. ಸೀರೆ ತಗೋಬೇಕನ್ನಕತ್ತೀನಿ ಕೂಡಿ. ಯಾವರ ಹೊಸ ಡಿಸೈನ್ ಸೀರೆ ಬಂದವೇನು ಗೊತ್ತನ ರಾಜಿ?
ಏವ ನಂಗೆ ಗೊತ್ತಿಲ್ಲ ಬಿಡುವ, ನಾ ಏನು ಸೀರೆ ಉಟ್ಕೋತೀನಿ ಅಂತ ಹೇಳಿ ನಾನು ಸೀರೆ ಕೇಳಕತ್ತೀವ. ನಾ ಯಾವತ್ತು ಚೂಡಿದಾರ ಹಾಕೊಂಡಿರ್ತೀನಿ, ನನಗೇನು ಗೊತ್ತಾ ಇವ ಸೀರೆ ಪಿರಿ ನನಗೆ ಗೊತ್ತಿಲ್ಲ. ಬೇಕಂದ್ರೆ ನಮ್ಮ ಮೈನಿ ಕೇಳು.
ಏವ ನನಗೇನು ಗೊತ್ತಿರ್ಬೇಕಾ ಯವ ಸೀರಿದು? ಅಲ್ಲ, ನಾ ಏನು ಸೀರೆ ತೊಗೊಳಕ್ಕೆ ಬಾರ್ ಬಾರ? ಹ್ಞೂ, ನಮ್ಮ ಲಕ್ಷ್ಮಿ ಗೊತ್ತಿರ್ತೈತೆ ನೋಡು. ಅಲ್ಲೇ ಟೇಲರ್ ಅಂಗಡಿ ಅಂತ ಕಳ, ಆಕಿಗ ಕೇಳು ಒಂದು ಮಾತು, ಆಕಿ ಗೊತ್ತಿರ್ತೈತೆ ಎಲ್ಲ. ಆಕಿ ಆದ್ರ ಫೋನ್ನಾಗ ಅಲ್ಲಿ ಇಲ್ಲಿ ನೋಡ್ತಿರ್ತಾಳ, ಮತ್ತೆ ಆಕಿ ಹೇಳ್ತಾಳ ನೋಡ್ಬೇಕಾದ್ರ. ಏವ ಯಾರೇವ? ಹಾಂ, ನಿಮ್ಮ ಲಕ್ಷ್ಮಿನ ಕೆಟ್ಟ ಜಗಳ ಗಂಟೆ ಹೆಂಗೆ ಸಾಯ್ತದು? ಅದ್ರ ಬಲ್ಲಕ್ಕೆ ನಾ ಏನು ಕೇಳೇವ? ಏನು ಬ್ಯಾಡ ಬಿಡುವ, ನಾನೇ ಯಾವ್ದಾರ ಒಂದು ತೋತೀನಿ, ಅಂಗಡಿ ಹೋಗ್ತೀನಿ, ಯಾವಾಗ ಪಸಂದ್ ಆಕೈತಿ ಅದು ತಗೋತೀನಿ. ಬರ್ತೀನವ ರಾಜವ, ಬರ್ತೀನ.
ಉದ್ರಿ ಮಾತ ಏಸಾದ್ರೂ ಹೇಳ್ತಾಳ ನೋಡಿ ಚಂದ್ರಿ. ಅಲ್ಲ ಏನ್ ಪಕ್ಕ ಸುದ್ದಿ ಹೇಳ್ತಾಳ, ಪಕ್ಕ ಮಾಡ್ಸೆನ್ಸಲ್ಲ ಮಾಡ್ಸೆನ್ಸ, ಒಟ್ಟು ಬರೀ ಚಾಡ ಚುಚ್ಚದ ನೋಡ ವೈನಿಕಿ ಕೆಲಸ.
ಏ ಹಂಗ ಇರ್ತಾರೆ ಬಿಡುವ, ಒಬ್ಬೊಬ್ರು ಹಂಗೆ ಇರ್ತಾರ, ಒಬ್ಬೊಬ್ರು ಹಿಂಗೆ ಇರ್ತಾರ, ನಾವೇನು ಮಾಡೋದೈತಿ? ಆಯ್ತು ಬಾ, ನಾನು ಬರ್ತೀನ ಮತ್ತೆ ಹೇಳ್ತೀನಿ ಅಂತ ಹೋಗಿ ಅತ್ತಿಗೆ ಹೇಳ್ತೀನಿ ನೋಡಮ್ಮ, ಅತ್ತಿಯಾರು ಏನಂತಾರ ಅಂತ ಹೇಳಿ.
ಅಲ್ಲ ಎಲ್ಲಿ ಮಟ್ಟ ಬಂದಿರಿ, ಹಂಗ ಹೋಗ್ತೀರೇನ? ಬರ್ರಿ, ಚಾಗಿ ಕುಡಿದು ಹೋಗ್ತೈತೆ ಬರ್ರಿ.
ಬ್ಯಾಡವಾ, ಚಾ ನಾನು ಮಾಡೋದೈತೆ. ಮತ್ತೆ ಈಗ ಹೋಗಿ ನಿಮ್ಮ ಅಣ್ಣಾಗ ಮತ್ತೆ ಅಕ್ಕಿಗೆ ಶಾಲಿಯಿಂದ ಬರ್ತಾಳೆ, ಆಕಿನೂ ಕಾಲೇಜಿಂದ ಬರ್ತಾಳೆ, ಚಾ ಮಾಡಿಕೊಡ್ಬೇಕು. ನಾನು ಹೋಗ್ತೀನಿ. ಲಕ್ಷ್ಮಿ ಪಾಪಕ್ಕೆ ಟೇಲರ್ ಅಂಗಡಿಯಾಗ ನಿಂತಾಳಕಿ, ಆಕಿ ಅಳತಿ ಕೊಡಕತ್ತಿಲ್ಲ, ಅದಕ್ಕೆ ನಾನು ಪಟ್ನ ಹೋಗ್ಬರ್ತೀನಿ, ಒಂದು 2 ನಿಮಿಷ ನಿಂದ್ರ ಹೇಳಿ ಬಂದೀನಿ, ಅದಕ್ಕೆ ಹೋಗ್ಬರ್ತೀನಿ ಅಂತ. ಮತ್ತೆ ಬರ್ತೀನಿ ತಗೋ, ಯಾವಾಗ ನಾಳೆಗೆ ಬರ್ತೀನಿ ಅಂತ ಮಧ್ಯಾಹ್ನದಾಗ. ಹಾಂ, ಪುರ್ಸತ್ ಮಾಡ್ಕೊಂಡು ಬರ್ತೀನಿ ಅಂತ.
ಹಾ ಹಿಂಗ ಹೇಳ್ತಿರ್ ಬಿಡ್ರಿ ವೈನಿ ನೀವು ಬರ ಒಟ್ಟು ಬರಂಗಿಲ್ಲ ಏನಿಲ್ಲ. ಬರ್ರಿ ನಾಳೆ ಬರ್ರಿ ಮಧ್ಯಾಹ್ನದಾಗ, ನೀವು ಮತ್ತೆ ಲಕ್ಷ್ಮೀ ವೈನಿ ಸೇರ್ಕೇಶನ್ ಬರ್ರಿ, ಕರ್ಕೊಂಡ್ ಬರ್ರಿ. ಅವ್ನ ಗುಂಡಾಗ ಆಡ್ತಾನೆ ಇಲ್ಲೇ ಒಂದಿಟ್ಟು ಮನ ರಂಗ ದೊಡ್ಡದೈತಿ, ಆಡ್ತಾನ, ಕರ್ಕೊಂಡ್ ಬರ್ರಿ ಮಧ್ಯಾಹ್ನದಾಗ, ಏನ್ ಕೆಲಸ ಇರಲ್ಲ.
ಆತಾತು ನೋಡೋಣ ತಗೋ, ಕೆಲಸ ಆತು. ಲಕ್ಷ್ಮಿ ಬರ್ತೀನಲ್ಲ ಅನ್ಲಂದ್ರೆ ಕರ್ಕೊಂಡ್ ಬರ್ತೀನಿ ತಗೋ. ಹಾಂ, ಬರ್ತೀನ ಮತ್ತೆ.
ಆತ್ ತಗೋರಿ ವೈನಿ, ಹೋಗ್ ಬರ್ರಿ. ದೇವ್ರ ಚಲೋ ಮಾಡ್ಯಾನ ನೋಡು, ಕರೆನು ಕಾಲ್ ಮುರಿದಿತ್ತಂದ್ರ ಇನ್ನೊಂದ್ 4 ತಿಂಗಳು ಹೇಳಕ ಬರ್ಬಾರ್ದು ನೋಡು. ಹಂಗ ಮಾಡಪ್ಪ ದೇವ್ರಾಕಿ. ಅಲ್ಲ ಅಂತ ಕೆಟ್ಟ ಮನಸ್ಸು ಕೆಟ್ಟ ಗುಣ ಇಟ್ಕೊಂಡ್ರೆ ಮತ್ತೇನಾಕೈತಿ, ಹಂಗ ಆಕೈತಿ.
ಗಿರ್ಜವ ಎದ್ದೇಳ್ತೇನ ಒಂದೀಟ? ಜರ ಗಂಜಿ ಕುಡ್ದು ಮಕ್ಕೋಕತಿ ಹೇಳು ಒಂದೀಟ. ಇವೇ ಗಂಜಿ ಕುಡಿಬೇಕಾ ತಾಯಿ? ಆಗೋಲ್ವ ನಂಗೆ ಹತ್ರ ಗಂಜಿ ಗಿಂಜಿ ಹೋಗಲ್ವ. ಅತ್ಯಾರ ಗಂಜಿ ಮಾಡಿರಿ ಅಲ್ಲ, ಯಾಕೆ ಮಾಡಕ್ ಹೋಗಿದ್ರಿ ಅತ್ಯಾರ ಸುಮ್ಮ? ಅಲ್ಲ ನೀವೇನು ಉಂಡಿರಿ, ಏನು ಉಣಕ್ ಮಾಡಿರಿ, ಅದ ಕೊಟ್ರೆ ಹಾಕಿತ್ತಲ್ರಿ ನನ್ನ ಸಂಬಂಧ, ಮತ್ತೆ ಗಂಜಿ ಪಿಂಜಿ ಎಲ್ಲ ಯಾಕೆ ಮಾಡಕ್ ಹೋಗಿರಿ ಸುಮ್ಮನೆ? ಅಯ್ಯ ಇಲ್ಲ, ಗಂಜಿ ಕುಡಿದ್ರೆ ಒಂದೀಟ ಬಾಯಿ ಸ್ವಾದ ಬರ್ತೈತೆ, ಮಕ್ಕೊಂಡಲ್ಲ ಮಕ್ಕೊಂಡಿರ್ತಲ್ಲ, ನಾಲ್ಗೆ ಕೆಟ್ಟಂಗೆ ಆಗಿರ್ತೈತೆ, ಅದಕ್ಕೆ ಒಂದೀಟ ಗಂಜಿ ಕುಡಿ, ಆಮೇಲೆ ಮತ್ತೆ ಊಟ ಮಾಡಕತ್ತೈತೆ. ಹಾಂ ಬ್ಯಾಡ್ರಿ ಅತ್ತಿಯಾರ, ನನಗೆ ಎರಡೆರಡು ಸಲ ಎದ್ದೆದ್ದು ಕೂಡಕ್ಕಾಗಂಗಿಲ್ರಿ. ಊಟಕ್ಕೆ ತಗೊಂಬರ್ರಿ, ಊಟನ ಮಾಡ್ಬಿಡ್ತೀನಿ. ಗಂಜಿ ಪಿಂಜಿ ಬ್ಯಾಡ್ರಿ ಅತ್ತಿಯಾರ, ಗಂಜಿ ಏನು ಮಾಡಕ್ಕೆ ಹೋಗ್ಬೇಡ್ರಿ ಒಟ್ಟ ಸುಮ್ಮ. ಹಂಗಂತಿ? ಹ್ಞೂ ಆ ತಗೊಂಡ್ರಿ ಊಟನ ತರ್ತೀನಿ ಅಂತ. ಊಟನ ಮಾಡಕತ್ತೈತೆ ತಡಿ.